ಶಿವನ ಕ್ಷೇತ್ರ. ಭಸ್ಮಾಸುರನನ್ನು ನಾಶ ಮಾಡುವುದಕ್ಕಾಗಿ ಮೋಹಿನಿ ರೂಪ ಧಾರಣ ಮಾಡಿರುವಂಥ ರಂಗಸ್ವಾಮಿ ವಿಷ್ಣು ಇದೊಂದು ಕ್ಷೇತ್ರ. ಮತ್ತೊಂದು ಕಡೆ ಪರಶುರಾಮರು ತನ್ನ ತಾಯಿಯ ಹತ್ಯೆಯ ನಿವಾರಣೆಗಾಗಿ ತಪಸ್ಸು ಮಾಡಿದಂಥ ಸಂಪಿಗೆವನ. ಮತ್ತು ಈ ಎಲ್ಲ ಕ್ಷೇತ್ರಗಳ ಮಧ್ಯದಲ್ಲಿ ಇದು ಆಶ್ರಮ. ಇಲ್ಲಿ ಅವರು ಗುರುಗಳು ಸ್ವಾಮಿ ನಿರ್ಮಲಾನಂದರು ಅಂತ ಮಿಲಿಟರಿ ಮೇಜರ್ ಯೋಧರವರು. ಹಿರೋಶಿಮ್ ನಾಗಾಸಾಕಿ ಯುದ್ಧ, ರಷ್ಯಾ ಕಮ್ಯುನಿಸಂ, ಭಾರತ ವಿಭಜನದಲ್ಲೆಲ್ಲ ಭಾಗವಹಿಸಿ ನೂರ ಎಂಬ ಅರವತ್ತೆಪ್ಪತ್ತು ದೇಶಗಳನ್ನು ಸುತ್ತಿ ಭಾರತದಲ್ಲಿ ಎರಡುನೂರ ಇಪ್ಪತ್ತು ಕ್ಷೇತ್ರಗಳನ್ನು ಸಂಚರಿಸಿ ಇಲ್ಲಿ ಬಂದು ಈ ಕ್ಷೇತ್ರದಲ್ಲಿ ಹನ್ನೊಂದು ವರ್ಷ ಮೌನ ಇದ್ದು ಆರು ಪುಸ್ತಕಗಳನ್ನು ಬರೆದು ನಲವತ್ತು ವರ್ಷ ಈ ಆಶ್ರಮದಲ್ಲಿ ಅವರು ಧ್ಯಾನ ತಪಸ್ಸನ್ನು ಮಾಡಿದರು. ಅದಕ್ಕಾಗಿ ಇಲ್ಲೊಂದು ಪ್ರತಿಯೊಬ್ಬರಿಗೂ ಬಂದವರಿಗೆ ಶಾರೀರಿಕ, ಮಾನಸಿಕ, ಬೌದ್ಧಿಕ ಆರೋಗ್ಯವನ್ನು, ಶಾಂತಿಯನ್ನು ಅನುಗ್ರಹಿಸುವ ಕ್ಷೇತ್ರ ಇದು. ಚಾಮರಾಜನಗರದಲ್ಲಿ ಹೆಚ್ಚು ವೃಕ್ಷಗಳಿರುವಂಥ ನಗರ ಇದು. ಜನಸಂಖ್ಯೆ ಸ್ವಲ್ಪ ಕಡಿಮೆ, ಆದರೆ ಹೆಚ್ಚು ಗಿಡ ಮರಗಳಿವೆ, ಪಕ್ಷಿ ಪ್ರಾಣಿಗಳಿವೆ. ಆದರೆ ಇದನ್ನೆಲ್ಲ ಉಳಿಸಿ ಬೆಳೆಸುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ. ಇವತ್ತು ಬಿಸಿಲಿನ ತಾಪ ಎಲ್ಲ ಕಡೆ ಹೆಚ್ಚಾಗ್ತಿದೆ, ಮಳೆ ಕಡಿಮೆ ಆಗ್ತಿದೆ. ಪ್ರಕೃತಿ ಯಾವಾಗಲೂ ಬದಲಾವಣೆ ಆಗೋದಕ್ಕೆ ಕಾರಣ ಅಂದರೆ ಈ ಗಿಡಗಳು ನಾಶ ಆಗೋದಕ್ಕಾಗಿ ಮತ್ತು ನಾವು ಆಧುನಿಕ ವಸ್ತುಗಳು ಅತಿಯಾಗಿ ಬಳಸೋದಕ್ಕಾಗಿ ಇಡೀ ಸಮಸ್ತ ಮಾನವ ಕುಲದ ಮೇಲೆ ಪರಿಣಾಮ ಆಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಹುಟ್ಟುಹಬ್ಬಗಳಲ್ಲಿ ಒಂದು ವೃಕ್ಷ ಹಚ್ಚಬೇಕು. ನೀವೆಲ್ಲ ಗಿಡ ಇವ್ರನ್ನ ಕರ್ಕೊಂಡು ಫ್ರೆಂಡ್ಸ್ಗಳನ್ನ ಹುಟ್ಟುಹಬ್ಬದಲ್ಲಿ ಹಚ್ಚಿರಿ. ಮದುವೆ ಆದಾಗೂ ಇಬ್ಬರು ಕೂಡಿ ಜೋಡಿ ಒಂದು ಗಿಡ ಹಚ್ಚಿರಿ, ಇಬ್ಬರು ಕೂಡಿ ಒಂದೊಂದು ಅದನ್ನ ಬೆಳೆಸ್ರಿ. ಹೆಂಗೆ ಗಿಡ ಬೆಳೀತದ ನೀವು ಹಂಗೆ ಬೆಳಿತೀರಿ. ಆ ಬಳಿಕ ಈ ರೀತಿಯಾಗಿ ಆಯಾಯ ಶುಭ ಸಂದರ್ಭಗಳಲ್ಲಿ ನೀವು ಒಂದೊಂದು ವೃಕ್ಷ ಹಚ್ಚಿದ್ರಂದ್ರೆ ದೊಡ್ಡ ಪುಣ್ಯ ಬರ್ತದೆ. ಮನುಷ್ಯನಿಗೆ ಭಾಳ ದೊಡ್ಡ ಪುಣ್ಯದ ಕೆಲಸ ಅಂದ್ರೆ ವೃಕ್ಷಗಳನ್ನು ಬೆಳೆಸೋದು. ಅದಕ್ಕಾಗಿ ಇಲ್ಲಿ ನೋಡಿ ಎಷ್ಟು ನೆರಳು ಎಲ್ಲ ಬಂದವ್ರಿಗೆ ಯಾರಿಗೂ ಭೇದ ಮಾಡಲ್ಲ, ನೀವು ಯಾರಂತ ಕೇಳಲ್ಲ. ಗಿಡದಾಗ ಹಣ್ಣಾಗಿತ್ತಂದ್ರೆ ನೀವು ಯಾರು ಬೇಕಾದವ್ರು ತಿನ್ನಿ, ಅದು ಸ್ವಂತ ಕೊಡೋದೇ ಅದ್ರ ಧರ್ಮದ. ಬೀಸೋದು ಗಾಳಿ ಧರ್ಮ, ಬೆಳಗೋದು ಸೂರ್ಯನ ಧರ್ಮ. ಪೃಥ್ವಿಗೆ ಸಮಸ್ತ ಮಾನವ ಕುಲಕ್ಕೆ ಸಾಕಾಗುವಷ್ಟು ಅನ್ನ ಹಣ್ಣು ಹಂಪಲು ಕೊಡೋದು ಅದರ ಧರ್ಮ. ನೀರಿಗೆ ಹರಿಯೋದೇ ಧರ್ಮ. ಮನುಷ್ಯನಿಗೇನಂದ್ರೆ ಬಿದ್ದವರನ್ನ ಎತ್ತಿ ಹಿಡಿಯೋದು, ಕಷ್ಟದಲ್ಲಿದ್ದವರಿಗೆ ಕೈಗಳನ್ನು ಕೊಡೋದು, ಕಷ್ಟದಲ್ಲಿದ್ದವರಿಗೆ ಧೈರ್ಯವನ್ನು ಹೇಳೋದೇ ಇದು ಧರ್ಮ. ಅದಕ್ಕಾಗಿ ನಮ್ಮ ದೇಶದಲ್ಲಿ ಯುವಶಕ್ತಿ ಬಾಳಿದೆ. ನೂರ ನಲವತ್ತು ಕೋಟಿ ಜನ ನಮ್ಮ ಭಾರತದಲ್ಲಿ ಮಾತ್ರ ಇದೆ. ವಿಶ್ವದಲ್ಲೇ ಜನಸಂಖ್ಯೆಯ ಸಂಪತ್ತು ಹೊಂದಿರುವಂಥ ರಾಷ್ಟ್ರ. ಆದರೆ ಯುವಕರ ಸಂಖ್ಯೆಗೆ ಹೆಚ್ಚಿದೆ.
ಮತ್ತು ವಿಶ್ವದ ತುಂಬೆಲ್ಲ ಇವತ್ತು ಎಷ್ಟು ದೇಶಗಳಿದಾವ ಅಲ್ಲೆಲ್ಲ ಭಾರತೀಯ ಯುವಕರೇ ಅದಾರ. ಇಲ್ಲಿ ಅಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಫ್ಟ್ವೇರ್ ಆಗಲಿ, ಇಂಜಿನಿಯರಿಂಗ್ ಆಗಲಿ, ಡಾಕ್ಟ್ರುಗಳಾಗಲಿ ಕಲಿತ ಬಳಿಕ ಅವರಿಗೆ ಅವಕಾಶಗಳು ಸಿಗದೇ ಇರೋದಕ್ಕಾಗಿ ವಿದೇಶಗಳಲ್ಲಿ ಕೂಡ ಹೋಗಿ ಅವರು ತಮ್ಮ ತಮ್ಮ ಏನು ಮಾಡ್ತಾರೆ, ವೃತ್ತಿಗಳನ್ನು ಮಾಡಿ ಅಲ್ಲಿ ಚೆನ್ನಾಗಿ ಸಂಪಾದನೆ ಮಾಡಿದ್ದಾರೆ. ನಾವು ಮೊನ್ನೆ ಇದಕ್ಕೆ ಹೋಗಿದ್ವಿ, ಮಲೇಷ್ಯಾದಲ್ಲಿ ಒಂದು ಸಣ್ಣ ಇಂಡಿಯಾನೇ ಮಾಡ್ಯಾರ. ಎಲ್ಲಿ ಹೋಗ್ತಾರಲ್ಲಿ ಟೆಂಪಲ್ಗಳನ್ನು ಕಟ್ಟಿಕೊಂಡಾರ, ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಕೂಡ್ತಾರ, ನಮ್ಮ ಸಂಸ್ಕೃತಿ ಬಗ್ಗೆ ಹೆಮ್ಮೆ ಅಭಿಮಾನದಿಂದ ಅವ್ರು ಆಚರಿಸ್ತಾರ. ಅದಕ್ಕಾಗಿ ನೀವು ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಇದ್ದರೂ ಕೂಡ ಪ್ರತಿಯೊಂದು ಹಬ್ಬಗಳನ್ನು, ಉತ್ಸವಗಳನ್ನು ಮತ್ತು ಈ ಪ್ರಕೃತಿ ಜೊತೆಗೆ ಕೂಡಿಕೊಂಡು ಅನೇಕ ಆಚರಣೆಗಳನ್ನು ನೀವು ಮಾಡ್ತೀರಿ. ಆದರೆ ನೀವು ಯುವ ಸಂಪತ್ತು ಚೆನ್ನಾಗಿದ್ದರೆ ರಾಷ್ಟ್ರಕ್ಕೆ ಒಂದು ದೊಡ್ಡ ಶಕ್ತಿ ಆಗ್ತದೆ, ಮತ್ತು ನೀವು ದುರ್ಬಲರಾದರೆ ನಮ್ಮ ರಾಷ್ಟ್ರವೂ ಕೂಡ ದುರ್ಬಲ ಆಗ್ತದೆ. ಅದಕ್ಕಾಗಿ ಯುವಶಕ್ತಿ ವಿಕಾಸ ಆಗೋದಕ್ಕಾಗಿ, ಆಂತರಿಕ ಶಕ್ತಿ ವಿಕಾಸ ಆಗೋದಕ್ಕಾಗಿ ಉತ್ತಮ ಗುಣಗಳನ್ನು ಪಡೆದುಕೊಳ್ಬೇಕು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು ಮತ್ತು ಒಳ್ಳೆಯ ಕ್ರಿಯಾಶೀಲರಾಗಿರ್ಬೇಕು. ಯಾವಾಗಲೂ ವ್ಯಸನಕ್ಕೊಳಗಾಗಬಾರ್ದು. ಮತ್ತು ನೋಡಿ, ಅಲ್ಲಿ ವಿದೇಶದಲ್ಲಿ ಏನಂದರೆ ಎಲ್ಲವೂ ಮಾಡ್ತಾರೆ, ಆದರೆ ಶಾಂತವಾಗಿರ್ತಾರೆ. ನಮ್ಮಲ್ಲಿ ಏನು ಒಮ್ಮೆ ಕುಡಿದ್ರೆ, ಕುಡಿಯೋಕೆ ಶುರು ಮಾಡಿದ್ರಂದ್ರೆ ಹೊಲ ಮನೆ ಎಲ್ಲ ಹಾಳಾಗತ್ತನ ಒಟ್ಟು ಬಿಡದೇ ಇಲ್ಲ ಅದನ್ನು. ತಮ್ಮ ಜೀವನ ಬೀದಿಗೆ ಬರುತ್ತಾನೆ ಬಿಡಲ್ಲ. ಆದರೆ ಈ ರೀತಿಯಾಗಿ ಮಾಡದಂತೆ, ಯಾವ ವ್ಯಸನಗಳು ಮಾಡದಂತೆ ಚೆನ್ನಾಗಿ ಊಟ ಮಾಡಿ ಆರೋಗ್ಯ ಚೆನ್ನಾಗಿಟ್ಟುಕೊಳ್ಳಿ. ತಾಲೀಮ್ ಶಾಲೆಗಳಿದ್ದು ನಮ್ಮ ಭಾರತ ದೇಶದಾಗ ತಾಲೀಮ್ ಶಾಲೆಗಳು ಹೋದವು. ಅದಕ್ಕೆ ಯುವಕರು ಆಂಜನೇಯನ ಭಕ್ತರು. ಯಾವಾಗಲೂ ಅವ್ರು ಆಂಜನೇಯ ಹೆಂಗೆ ಶಕ್ತಿವಂತ ಇರ್ತಾನೋ ಹಾಗೆ ಯುವಕರು ಕೂಡ ಶಕ್ತಿವಂತರಾಗಬೇಕು ಅಂತನ್ನೋದು. ಗರಡಿ ಮನೆ ಇದ್ದವು, ಆಟಗಳಿದ್ದವು, ಅವೆಲ್ಲ ಮರೆಯಾಗಿ ಹೋಗ್ತಾ ಇವೆ. ಆದರೆ ಇವತ್ತು ಮೊಬೈಲ್ ಬಂದ ತಕ್ಷಣ ಎಲ್ಲ ಗೇಮ್ಗಳು ಮೊಬೈಲ್ದಾಗೆ ಆಡ್ತೀರಿ. ಮತ್ತು ಇವತ್ತು ಭಾರತ ದೇಶದಲ್ಲಿ ಹೆಚ್ಚು ಬೆಳೆಯುವಂಥದ್ದು ಮಧುಮೇಹ, ಸಕ್ಕರೆ ಕಾಯಿಲೆ ಹೆಚ್ಚು ಬರ್ತಾ ಇದೆ, ಬೇರೆ ಬೇರೆ ರೋಗಗಳು ಉತ್ಪನ್ನ ಆಗ್ತಾಯಿವೆ. ನೀವು ಹಾಸ್ಪಿಟ್ಲಿಗೆ ಹೋದ್ರೆ ಒಂದ್ಸಲ ಎಷ್ಟು ಖರ್ಚಾಗ್ತದೆ. ಅದಕ್ಕಾಗಿ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೊಂಡ್ರಂದ್ರೆ ನಿಮ್ಮದು ಸುಖವಾಗಿರ್ತೀರಿ, ಸಂತೋಷವಾಗಿರ್ತೀರಿ. ಮತ್ತು ನೀವೆಲ್ಲ ಮಿತ್ರರು ಕೂಡಿ ಮಾತಾಡೋದ್ರಿಂದ ಮನಸ್ಸಿಗೆ ಯಾವ ಭಾರ ಇರಲ್ಲ, ತಲೆಗೆ ಯಾವ ಟೆನ್ಷನ್ ಇರಲ್ಲ. ಅದಕ್ಕೆ ಮಿತ್ರತ್ವ ಭಾಳ ಶ್ರೇಷ್ಠವಾದದ್ದು. ಮಿತ್ರತ್ವದಲ್ಲಿ ಮೋಸ ಮಾಡಬಾರ್ದು, ಮಿತ್ರತ್ವದಲ್ಲಿ ವಂಚನೆ ಮಾಡಬಾರ್ದು. ಮಿತ್ರ ಅಂದ್ರೆ ಆತ ಪ್ರಾಣ, ಪ್ರಾಣದಷ್ಟು ಪ್ರಿಯ. ಅದಕ್ಕಂತ ಮಿತ್ರತ್ವವನ್ನು ಇಟ್ಟುಕೊಂಡು ನೀವೆಲ್ಲ ಒಳ್ಳೆ ಒಳ್ಳೆ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ನೀವತ್ತು ಜಾತ್ರಾ ಮಹೋತ್ಸವಕ್ಕೆ ಬಂದಿರಿ, ಇಲ್ಲಿ ಆಶ್ರಮಕ್ಕೂ ಕೂಡ ಭೇಟಿ ಮಾಡಿರಿ, ನಮಗಂತೂ ತುಂಬ ಸಂತೋಷ ಆಯಿತು. ನಿಮ್ಮ ಮುಖದಲ್ಲಿ ಯಾವಾಗಲೂ ಲಕ್ಷಣವಾಗಿರಬೇಕು, ಮುಖದಲ್ಲಿ ನಗು ಇರ್ಬೇಕು, ಯಾವಾಗಲೂ ಟೆನ್ಷನ್ ಇರಬಾರ್ದು. ಯಾವಾಗಲೂ ಏನಪ್ಪ ಆಂಬುಲೆನ್ಸ್ದಾಗ ಕುಂತಂಗೆ ಕುಂದ್ರಬಾರ್ದು, ಎಲ್ಲಿ ಕುಂತ್ರೆ ಯಾವಾಗಲೂ ನಕ್ಕೊಂತಿರ್ಬೇಕು. ಮತ್ತು ಸಂತೋಷವಾಗಿರ್, ನಕ್ಕರೆ ಆರೋಗ್ಯ ಚಲೋ ಇರ್ತದ. ಮತ್ತು ಎಲ್ಲಿ ಬೇಕಲ್ಲಿ ನಗಬಾರ್ದು, ಮತ್ತೆ ಒಬ್ಬರೇ ಕುಂತಲ್ಲಿ ಸುಮ್ಮನೆ ನಕ್ ಬರ್ಬಾರ್ದು. ಅದಕ್ಕಾಗಿ ಯಾವ ಸಂದರ್ಭದಲ್ಲಿ ಎಷ್ಟು ನಗಬೇಕು ಅಷ್ಟು ನಕ್ಕು ಸಂತೋಷವಾಗಿರ್ರಿ ಅಂತ ಹೇಳಿ ಈಗ ನೀವು ಬಂದಿರಿ. ನೀವೆಲ್ಲ ಕೃಷಿಕರು ಅದಿರಿ, ಗ್ರಾಮೀಣ ಜೀವನವನ್ನು ಸಾಧಿಸ್ತೀರಿ. ಆದರೆ ಯೋಗ, ಧ್ಯಾನ, ಪ್ರಾಣಾಯಾಮ ಪ್ರತಿಯೊಬ್ಬರಿಗೆ ಅವಶ್ಯ ಅದಾವೆ.
ಅದಕ್ಕಾಗಿ ಈಗ ಒಂದು ಸ್ವಲ್ಪ ಸರಳ ಸರಳ ಇರುವಂಥ ಯೋಗ ಮಾಡ್ತಾರಾ? ನಾ ಏನು ಹೇಳ್ತೀನಿ, ಸರಳ ಸರಳವಾಗಿರುವಂಥವು ಮಾಡೋದು. ಯೋಗ ಅಂತಂದ್ರೆ ಏನು? ಶರೀರ ಮನಸ್ಸು ಬುದ್ಧಿಗಳನ್ನು ಕೂಡಿಸಿ ಮಾಡೋದು ಯೋಗ. ಸಂತೋಷವಾಗಿರೋದು ಯೋಗ. ಯೋಗ ಕರ್ಮಸು ಕೌಶಲ್ಯಂ, ಉತ್ಸಾಹದಿಂದ ಬದುಕೋದು ಯೋಗ. ಯೋಗ ಅಂದ ತಕ್ಷಣ ಏನೋ ನಿಮ್ಮನ್ನು ತಲೆ ಕೆಳಗೆ ಮಾಡಿ ಕಾಲ ಮ್ಯಾಗ ಮಾಡಿ ನಿಲ್ಲಿಸೋದಂತಲ್ಲ, ಸರಳ ಉಸಿರಾಟದೊಂದಿಗೆ ಮಾಡೋದ್ರಿಂದ ಸಕಾರಾತ್ಮಕ ಶಕ್ತಿ ಬರ್ತದೆ ಮತ್ತು ಉತ್ಸಾಹ ಶಕ್ತಿ ಹೆಚ್ಚಾಗ್ತದೆ ಮತ್ತು ಟೆನ್ಷನ್ಗಳೆಲ್ಲ ಫ್ರೀ ಆಗ್ತಾವೆ. ಅದಕ್ಕಾಗಿ ಒಬ್ಬರೇ ಮಾಡೋದಕ್ಕಿಂತ ಸಮೂಹದಾಗ ಮಾಡಿದರೆ ಹೆಚ್ಚು ಪರಿಣಾಮ ಇರ್ತದೆ. ಅದಕ್ಕಾಗಿ ನೀವೀಗ ಸರಳ ಸರಳವಾಗಿಂಥವು ಮಾಡೋಣ, ಒಂದೆರಡು ಧ್ಯಾನ ಮಾಡೋಣ. ಕೈ ಹೇಗಿಡ್ರಿ ಎಲ್ಲರೂ ನೋಡ್ರಿ, ನಾ ಹೇಗಿಟ್ಟಿನ ಕೈ ಮುದ್ರ ಇದಕ್ಕೆ. ಈ ರೀತಿಯಾಗಿ ನೀವು ರಾತ್ರಿ ಯಾರಿಗೆ ನಿದ್ರೆ ಬರಲ್ಲ, ಯಾರಿಗೆ ಕೆಟ್ಟ ವಿಚಾರ ಬರ್ತಾವ, ಯಾರಿಗೆ ನಿಮಗೆ ಓದಿದ್ರೆ ನೆನಪುಳಿಲ್ಲ, ಈ ರೀತಿಯಾಗಿ ಕುಂತ್ರೆ ಅಂದರೆ ಇದರಿಂದ ನೆನಪಿನ ಶಕ್ತಿ ಹೆಚ್ಚಾಗ್ತದ ಮತ್ತು ನಿದ್ರೆ ಚೆನ್ನಾಗಿ ಬರ್ತದ ಮತ್ತು ವಿಚಾರಗಳು, ಕೆಟ್ಟ ವಿಚಾರಗಳು ದೂರ ಹೋಗ್ತಾವೆ. ಈ ರೀತಿಯಾಗಿ ಕುಂತ್ರೆ ಬೆನ್ನು ಕುತ್ತಿಗೆ ನೇರಿಡ್ರಿ. ಯಾವಾಗಲೂ ನೀವು ಅರ್ಧ ಯೋಗ ಅಂದ್ರೆ ಮೊದಲು ಬೆನ್ನು ಕುತ್ತಿಗೆ ನೀರಿಡೋಕೆ ಕಲಿಬೇಕು. ಯಾವಾಗಲೂ ಬಾಗಿ ಬಾಗಿ ಕುಂತು ಎಲ್ಲರೂ ಬಾಗಿ ಬಿಡ್ತೀವಿ. ಅದಕ್ಕೆ ಬೆನ್ನು ಕುತ್ತಿಗೆ ನೀರಿರಲಿ, ಕಣ್ಣುಗಳು ಮುಚ್ಚಿರಿ, ದೀರ್ಘ ಉಸಿರು ಒಳಗೆ ತಗೋರಿ, ಸ್ವಲ್ಪ ಹೊತ್ತು ನಿಲ್ಲಿಸ್ರಿ, ಮತ್ತೆ ಉಸಿರು ಬಿಡ್ರಿ. ಇದಕ್ಕೆ ಈ ರೀತಿಯಾಗಿ ನೀವು ಸರಳವಾಗಿ ಆಗಾಗ ಕುಂತಾಗಿ ಈಗ ಮಾಡಿದ್ರೆ ಇದಕ್ಕೆ ಪ್ರಾಣಧ್ಯಾನ ಅಂತಾರೆ. ಇದರಿಂದ ನಿಮಗೆ ಊರ್ಜಾ ಶಕ್ತಿ ಹೆಚ್ಚಾಗ್ತದೆ ಮತ್ತು ಎಲ್ಲ ಕೋಶಗಳಿಗೆ ಶಕ್ತಿ ಸಿಗ್ತದೆ, ಎನರ್ಜಿ ಸಿಗ್ತದೆ ಮತ್ತು ಇದರಿಂದ ರಿಲ್ಯಾಕ್ಸ್, ಶರೀರ ಮನ ಬುದ್ಧಿಗಳು ಅಗರಾಗ್ತಾವೆ. ಇದರಿಂದ ಪ್ರಸನ್ನತೆ ದೊರಕ್ತದ. ನೀವು ಏನು ಬಟ್ಟೆ ಹಾಕಿದ್ರು ಊಟ ಮಾಡಿದ್ರು ಪ್ರಸನ್ನತೆನೇ ಇಲ್ಲ ಅಂದ್ರೆ ಏನು ಮಾಡೋದು? ಪ್ರಸನ್ನತೆಯೇ ಜೀವನದ ಸಂತೃಪ್ತಿ. ಪ್ರಸನ್ನತೆ ಸಂತೃಪ್ತಿ ನಿಮ್ಮ ಸಂಪತ್ತು. ಮಕ್ಕಳು ಹೇಗಿರ್ತಾರೆ ನೋಡಿ, ಸಂತರು ಹೇಗಿರ್ತಾರೆ ನೋಡಿ. ನೀವೆಲ್ಲ ಉಣತ್ರಿ ತಿಂತ್ರಿ, ಮತ್ತೆ ಯಾವಾಗಲೂ ಮುಖ ಮುದುಡ್ಕೊಂಡೇ ಇರ್ತದೆ. ಸಂತೋಷ ಸಂತೃಪ್ತಿ ಇರಬೇಕು. ಈ ಧ್ಯಾನ ಮಾಡೋದ್ರಿಂದ ಸಂತುಷ್ಟತೆ ನಿಮ್ಗೆ ದೊರಕ್ತದೆ. ಈಗ ಎಲ್ಲರೂ ಕೂಡಿ ಉಸಿರು ತಗೊಳ್ರಿ. ಅ ಉ ಮ ಕೂಡಿದ್ದು ಓಮದ. ಎಲ್ಲರೂ ಓಂ ಉಚ್ಚಾರಣೆ ಮಾಡೋಣ ಮೂರು ಸಲ. ಉಸಿರು ತಗೊಳ್ರಿ, ಪ್ರಾರಂಭ. ಓಂ. ಓ ದೀರ್ಘ ಉಸಿರೊಳಗೆ ಮತ್ತೊಮ್ಮೆ ಸ್ಟಾರ್ಟ್. ಜೋರ್ ಬರಲಿ. ಲಾಸ್ಟ್ ನಮ್ಮ ಉಸಿರೊಳಗೆ ಸ್ಟಾರ್ಟ್. ಈ ಓಂ ಅಂತ ಉಚ್ಚಾರಣೆ ಮಾಡೋದ್ರಿಂದ ನಿಮ್ಮ ನಾಭಿಸ್ಥಾನದಿಂದ ತಲೆ ಮಸ್ತಿಷ್ಕವರೆಗೆ ಕಂಪನ ಆಗ್ತದ. ಮತ್ತು ಕಂಪನ ಆಗೋದ್ರಿಂದ ಗಂಟೆ ಬಡಿತಿರು, ದೇವಸ್ಥಾನದ ಹತ್ರ ಗಂಟೆ ಬಡಿತಿರಲ್ಲ ನೀವು, ಗಂಟೆ ಬಡಿದ ಯಾಕಂದ್ರೆ ಓಂ ನಾದ ಬರ್ತದ ಅದ್ರಾಗ. ಅದಕ್ಕೆ ಓಂ ಅನ್ನೋದು ನೀವು ಮೊದಲನೇ ಅಕ್ಷರ ಕಲ್ತ್ರಿ. ಓಂ ಅನ್ನೋದು ಇದು ಧ್ಯಾನ, ಇದು ಶಿವನಿಗೆ ಪ್ರಿಯವಾದದ್ದು, ಶಿವನ ಊರ್ಜಾ ಮಂತ್ರ ಇದು.
ಹಾಂ, ಈಗ ಎರಡು ಕೈಗಳನ್ನು ಉಷ್ಟಾಗಿ ಬರ್ಬದ್ರಿ, ಮುಖ ಕಟ್ಕೋರಿ, ಕಣ್ ತೆಗಿರಿ, ಕೈಗಳ ಬದಿಗಿಡ್ರಿಗ. ಉಸಿರು ಬಿಡ್ತಾ ಬಿಡ್ತಾ ಹಣೆ ಮೇಲೆ ಕಚ್ಚ್ರಿ ನೋಡೋಣ. ಭೂನಮನ ಎಷ್ಟು ಮಂದಿ ಹಣೆ ಮೇಲೆ ಕತ್ತದ ಹಚ್ರಿ, ಹಣೆ ಮೇಲೆ ಕತ್ಬೇಕು. ಏ ತೇಕಡ್ಬೇಡ. ಹಾಂ, ಹಣೆ ಹತ್ತದ ನಿಲ್ಕ. ಹಾಂ, ಉಸಿರು ತಗೊಳ್ತಾ ತಗೊಳ್ತಾ ಮೇಲೆ ಹೇಳಿ. ಮತ್ತೊಮ್ಮೆ ಹಚ್ಚಿ ಇನ್ನೊಮ್ಮೆ ಉಸಿರು ಬಿಡ್ತಾ ಬಿಡ್ತಾ ಹಣೆ ಮೇಲೆ ಕಚ್ಚಿ, ಹಣೆ ಮೇಲೆ ಕಚ್ಚಿ. ಏನಾಯ್ತಪ್ಪ ಮಹೇಶ್? ಮುಗಿತದ? ಹಣೆ ಮೇಲೆ ಕಚ್ಚ್ರಿ. ಹಾಂ, ಮತ್ತೆ ಹೇಳ್ರಿ ಸಾವಕಾಶ. ಹಾಂ, ಕೈ ಹಿಂಗಿಡ್ರಿ. ಹಾಂ, ನಾ ಹೇಗೆ ಮಾಡ್ತೀನಿ ಹಂಗೆ ಸರಳ ಮಾಡ್ರಿ. One two three good four five six seven eight nine ten eleven twelve thirty forty fifty. ಕೈ ಕಟ್ಬೇಕಿಂದ ಕೈ. ಹಾಂ, ಹಣೆ ನೆಲಕ್ಕೆ ಹಚ್ಚ. ಸಿಕ್ಸ್ಟಿ. ಹಣೆ ನೆಲಕ್ಕೆ. ಸೆವೆಂಟಿ. ಕೈಯಿಂದ ಕಟ್ಟಿರ್ಬೇಕು ಹಂಗ. Eighty ninety one two. ನೋಡಿ, ಇದರಿಂದ ಕೈಗಳಿಗೆ ಎಕ್ಸರ್ಸೈಸ್ ಆಗ್ತದ. ಕೈ ಕೆಳಗಡೆ ನಿಮ್ಮ ಬಲಕ್ಕೆ ಒಳ್ಳೇದ್ರಿ. ಒನ್, ನಿಮ್ಮ ಬಲಕ್ಕೆ. ಟೂ, ಎಡಕ್ಕೆ. Three four five. Relax. One two, ಬಲಕ್ಕೆ ನೋಡಿ. ತ್ರೀ ಫೋರ್. ಇಲ್ಲಿ ನೋಡಿ, ಕೈ ಹೆಂಗಿಟ್ಟಿನ ತಮ್ಮ. ಏ ಸಿಕ್ಸ್ ಸೆವೆನ್ ಏಟ್ ಒನ್. ಒಟ್ಟು ಕೈ ನೆಲಕ್ಕೆ ಹಚ್ಚಂಗಿಲ್ಲ, ಮೇಲೆ ಹೇಳ್ಬೇಕು. ಟೂ, ಕೈ ನೆಲಕ್ಕೆ ಹಚ್ಚಂಗಿಲ್ಲ. ಅಲ್ಲೇ ಹಾಕೊಂಡು ನಾ ಎಷ್ಟೇ ಇರ್ತೀನಿ ಅಷ್ಟೇ. ನಾ ಹೇಗೆ ಮಾಡ್ತೀನಿ? Four one three four five ಇಷ್ಟೇ. ಸಿಕ್ಸ್ ಸಿಕ್ಸ್. ನಾನು ನಿಮ್ಗೆ ಸರಳ ಹೇಳಕತ್ತೀನಿ. ಏಟ್ ನೈನ್ ಎದ್ದಿಲ್ಲ ನಾನು ಪೂರ್ಣ. ಟೆನ್ Twelve, thirty. Hara Hara Mahadev, Hara Hara Mahadev, Shiva Shambho Shankar Mahadev, Bam Bam Bhole, Bam Bam Bhole. One, two, three, four. ಹಾಂ, ಒನ್, ಟೂ, ತ್ರೀ. ಕೈ ಹಿಂಗಡೆ. ಒನ್, ಬಲಗಾಲ ಬಲಗಿ. Two, three, four, five, six, seven, eight. One, two, ಜೋರ್. ಈಗ ರಿಲ್ಯಾಕ್ಸ್ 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 ರಿಲ್ಯಾಕ್ಸ್. ಹಾಂ, ಈಗ ನೋಡಿ. One, two, three, four, five. ಕಾಲಾಗಲ ಏಕಕಾಲಕ್ಕೆ ಬರ್ಬೇಕು. Six, seven, good, eight. Military training ಇದ್ದಂಗೆ ಇದು. Nine, good, ten, eleven, twelve, thirty, forty, fifty, sixty, seventy, eighty, ninety, twenty. Relax. ಹಾಂ, ಈಗ ಮತ್ತೊಂದು ಏನಾಯ್ತು? ಈಗ ಇದ್ರಾಗ ಇನ್ನೊಂದು ಪ್ರಕಾರ ಮಾಡೋದು. ಒನ್, ಕೈ ಮುಂದೆ. ಟೂ, ತ್ರೀ, ಕೈ ಹಿಂದೆ. Four, five, six. One, two, three, four, five, six. Relax relax. ಹಾಂ, ನೆಕ್ಸ್ಟ್ ನೆಕ್ಸ್ಟ್. ಒನ್, ಬಲಗಾಲ ಮುಂದೆ, ಬಲಗೈ ಮೇಲೆ, ಬಲಗಾಲ. ಟೂ, ತ್ರೀ, ಫೋರ್, ಫೈವ್. ಕೈ ಮೇಲೆ, ಹಿಂದೆ ಬಾಗ್ಲಿ, ಬಾಗ್ರಿಂದ ಕೈ ಮೇಲೆ. ಸಿಕ್ಸ್, ಸೆವೆನ್. ಇದು ಬೆನ್ನು ಕಡಿಮೆ ಮಾಡ್ತದೆ. ಮಾತಾಡ. Eight, nine, ten. Relax. ಏ ನಗ್ಬೇಡ್ರಿ. ನೆಕ್ಸ್ಟ್, ಬಲಗಾಲ ಮೇಲೆ ಎಡಗಾಲ. ಒನ್, ಬಲಗಾಲ ಮೇಲೆ ಎಡಗಾಲ ಇಡಿ. ಬಲಗಾಲ ಬಲಗಾಲ ಮೇಲೆ ಮೊಣಕಾಲ ಮೇಲೆ ಎಡಗಾಲ ಇಡಿ. ಒನ್ ಇಟ್ಟು ಟೂ. ಕೈ ಸೀದಾ, ಕಾಲ ಮೇಲೆ.
Three four one opposite two. ಮುಖ ಮುಂದೆ ಸೀದಾ. ಗುಡ್. ಇದರಿಂದ ಏಕಾಗ್ರತೆ ಶಕ್ತಿ ಹೆಚ್ಚಾಗ್ತದ, ಕಾಲುಗಳು ಸಶಕ್ತ ಆಗ್ತಾವ, ನರಗಳ ದೌರ್ಬಲ್ಯ ಕಡಿಮೆ ಮಾಡ್ತದ. Seven eight relax. ಬಲಗಾಲ ಮುಂದೆ ಒನ್, ಬಲಗಾಲ ಮುಂದೆ, ಬಲಗಾಲ ಮುಂದೆ ಟೂ. ಗುಡ್. ಕೈ ಮೇಲೆ ಆಗ್ರಿ ಮುಂದೆ. ಗುಡ್. ತ್ರೀ ಫೋರ್ ಒನ್, ಎಡಗಾಲ ಮುಂದೆ ಟೂ ತ್ರೀ ಫೋರ್ ಒನ್, ಬಲಗಾಲ ಮುಂದೆ ಟೂ.
ಯಾರ ಗೊತ್ತಿತ್ತು?
ಆ ಕಾಲಿಂದ ಹಿಂದೆ.
ಕಾಲಿಡ್ಕ
ಏ ಯಾಕೆ ಬೀಳ್ತು?
ಕಾಲಿಡ್ಕ.
ವಾಪಸ್ ಫೈವ್ ಸಿಕ್ಸ್, ಎಡಗಾಲಿಂದ ಒನ್ ಟೂ, ಕಾಲ್ ಮೇಲೆ ತ್ರೀ ಫೋರ್ ರಿಲ್ಯಾಕ್ಸ್. ಹಾ ರೆಡಿ. ಈಗ ಒಂದ್ ಹಂತಗಳೇ ಹಿಂಗ, ಎರಡು ಹಂತಗಳು ಹಿಂಗ ಮಾಡೋಣ. ಬಲಕ್ಕೆ ಒಂದು, one two three four five six seven eight nine ten eleven twelve thirty forty fifty sixty relax. Deep inhale exhale, deep inhale exhale. ನಿಮ್ಮ ನಿಮ್ಮ ಲೈನ್ದಾಗ ನಿಲ್ರಿ. ಲೈನ್ ಸೀದಾ, ಎಡಕ್ಕೆ ಬಲಕ್ಕೆ ಎಲ್ಲ ಕಡೆ ಲೈನ್ ಸೀದಾ. ದೀರ್ಘ ಉಸಿರಾಟ, ಕಣ್ಮುಚ್ಚಿ ದೀರ್ಘ ಉಸಿರಾಟ ಮಾಡಿ. ಹೋಗಿ. ಇದು ದಿನ ಹಿಂಗೆ ಮಾಡಿದ್ರಂದ್ರೆ ಈಗೇನು ಮಾಡಿದ್ವಲ್ಲ ಇಷ್ಟು, ನಿಮ್ಮ ಹೃದಯಗಳ ಸಮಸ್ಯೆ ಬರಲ್ಲ, ವೇಟ್ ಹೆಚ್ಚಾಗಲ್ಲ, ನರಗಳ ದೌರ್ಬಲ್ಯಕ್ಕೊಳಗಾಗಲ್ಲ, ಶರೀರ ಯಾವಾಗಲೂ ಸಂತುಲನ ಇರ್ತದ, ಉತ್ಸಾಹ ಶಕ್ತಿ ಹೆಚ್ಚಾಗ್ತದ. ಮತ್ತು ಉತ್ಸಾಹ ಶಕ್ತಿ ಹೆಚ್ಚಾಗ್ತದ. ಇವು ಮಾಡೋದ್ರಿಂದ ಯಾವ ಕಾಯಿಲೆಗಳು ಬರಲ್ಲ. ಅದಕ್ಕೆ ನೀವು ಖಾಲಿ ಇದ್ದಾಗ ಸ್ವಲ್ಪ ಮಾಡಬೇಕು, ಊಟದ ಮೂರು ತಾಸಿನ ನಂತರ. ಯುವಕರು ಹಿಂಗೆ ಮಾಡಿದ್ರಂದ್ರೆ ತಾನೇ ಎಲ್ಲ ವಿಚಾರಗಳು ಚೆನ್ನಾಗಿರ್ತಾವ, ಮನಸ್ಸು ಚಲೋ ಇರ್ತದ, ನಿದ್ದೆನೂ ಚಲೋ ಬರ್ತದ, ಜೀವನ ಸುಂದರ ಇರ್ತದ. ಇದು ಡೀಪ್ ಇನ್ಹೇಲ್ ಎಕ್ಸೈಲ್ ಇದ್ರೆ ಉಸಿರಾಟ ಮಾಡ್ತಾ ಹೋಗೋದು.
ಕೈ ಮೇಲೆ ಮಾಡ್ರಿ ಎಲ್ಲರೂ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹ್ಮ್ ಕೈ ಬಿಡ್ರಿ, ಕೊಡ್ರಿ ಕೊಡ್ರಿ, ಎಲ್ಲಾರು ಲೈನ್ದಾಗ ಕೊಡ್ರಿ.